ಮತ್ತೆ ಒಂದಾದ ಬಂದ್ರಮಾವನ ಬುಲೆಟ್ ಗಾಡಿ ಹಾಡಿನ ಖ್ಯಾತಿಯ ಪರಸು ಕೋಲೂರ ಹಾಗೂ ನಾ ಡ್ರೈವರ ನಿನಲವರ ಹಾಡಿನ ಗಾಯಕ ಮಾಳು ನಿಪನಾಳ. ಹೌದು ವೀಕ್ಷಕರೇ, ಉತ್ತರ ಕರ್ನಾಟಕದ ಜಾನಪದ ಲೋಕದ ಅಪ್ಪ ಎಂಬ ಖ್ಯಾತಿ ಪಡೆದಿದ್ದ ಪರಸು ಕೋಲೂರ ಮೇಲೆ ಜಾನಪದ ಗಾಯಕ ಮಾಳು ನಿಪನಾಳ್ನಿಂದ ಕಳೆದ ವರ್ಷ ಕಾರಣಾಂತರಗಳಿಂದ ಹಲ್ಲೆ ನಡೆದಿತ್ತು. ಆದರೆ ಇದೀಗ ಈ ಇಬ್ಬರು ಯುವ ಜಾನಪದ ಗಾಯಕರು ಮತ್ತೆ ಒಂದಾಗುತ್ತಿರುವ ವಿಷಯ ತಿಳಿತಾ ಇದ್ದಂತೆಯೇ ಅಭಿಮಾನಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಉದಗಟ್ಟಿಯ ಉದ್ದಮ್ಮನ ಜಾತ್ರೆ ನಿಮಿತ್ತವಾಗಿ ಹಳೆಯ ದ್ವೇಷವನ್ನ ಮರೆತು ಈ ಇಬ್ಬರು ಖ್ಯಾತ ಜಾನಪದ ದಿಗ್ಗಜರು ಒಂದೇ ವೇದಿಕೆ ಮೇಲೆ ಕಾಣಿಸಿಕೊಳ್ಳಲಿದ್ದಾರೆ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಉದಗಟ್ಟಿ ಗ್ರಾಮದಲ್ಲಿ ಶ್ರೀ ಉದ್ದಮದೇವಿ ಜಾತ್ರಾ ಮಹೋತ್ಸವವಾಗಿ
ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಉದಗಟ್ಟಿ ಗ್ರಾಮದಲ್ಲಿ ಉದ್ದಮ ದೇವಿ ಜಾತ್ರೆ ನಿಮಿತ್ತವಾಗಿ
ಅದ್ದೂರಿಯಾದ ಕಾರ್ಯಕ್ರಮ ಐತಿ. ಅಲ್ಲಿ ಹೆಂಗೈತಪ್ಪ ಅಂತ ಕೇಳಿದ್ರ ಈಗ ಆಗೋದೇ ಬೇರೆ ಆಗೈತಿ, ಇನ್ನು ಮುಂದೆ ಆಗೋದೇ ಬೇರೆ ಐತಿ.
ಆ ಕಾರ್ಯಕ್ರಮಕ್ಕೆ ನಾವು ಬರ್ತೀವಿ, ನೀವು ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ.
ನಾವು ಅಂದ್ರ ಹಂಗಲ್ಲ, ಪರಸುಮಾವ ಬರತಾನು, ಅವ್ನ ಹಳೆಯ ಮಾಳುನು ಬರಾಕತ್ತಾನು. ಈ ಕಾರ್ಯಕ್ರಮ ಅದ್ದೂರಿಯಾಗಿ ಯಶಸ್ವಿಗೊಳಿಸ್ತೀನಿ. ಓಕೆ.
ಅದು ಏನೇ ಆಗಿರಲಿ, ಹಳೆಯದನ್ನ ಮರೆತು ಇಬ್ಬರು ಒಂದಾಗುತ್ತಿರುವುದು ಮತ್ತೆ ಜಾನಪದ ಲೋಕಕ್ಕೆ ಹೊಸ ಕಳೆ ಬಂದಂತಾಗಿದೆ. ಅಷ್ಟೇ ಅಲ್ಲದೆ ಮಾಳು ನಿಪನಾಳ ಹಾಗೂ ಪರಶು ಕೋಲೂರ್ ಇವರ ಮಾವ ಅಳಿಯನ ಸಂಬಂಧದ ಮೇಲೆ ಯಾವ ಕೆಟ್ಟ ಕಣ್ಣು ಬೀಳದಿರಲಿ, ಇವರ ಸ್ನೇಹ ಇನ್ನಷ್ಟು ಹಿಮ್ಮಡಿಯಾಗಲಿ ಎಂಬುದು ನಮ್ಮ ನ್ಯೂಸ್ ಏಟಿ ಒನ್ ಕನ್ನಡ ಸುದ್ದಿವಾಹಿನಿಯ ಆಶಯವಾಗಿದೆ. Mahantesh Aihole, News eighty one Kannada, Raybag.